Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ 6 ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ಅದು ಕೂಡ ಉಡುಪಿ, ಮಂಗಳೂರು, ಬೆಂಗಳೂರು ಕಡೆಯ ಉದ್ಯೋಗಾವಕಾಶಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಹೀಗೆ ಮೊದಲನೇ ಉದ್ಯೋಗ ನಿಮಗೆ ಮೆಡಿಕಲ್ ಶಾಪ್ನಲ್ಲಿ ಉದ್ಯೋಗಾವಕಾಶ. ಇದು ಮಹಿಳೆಯರಿಗೆ. ಇದು ಸುರತ್ಕಲ್ಲು ಅಥವಾ ಅಶೋಕನಗರ ಅಥವಾ ಪಡೀಲು. ಹುದ್ದೆ ಮೆಡಿಕಲ್ ಶಾಪು ಸ್ಟಾಫು. ಇದು ಮಹಿಳಾ ಅಭ್ಯರ್ಥಿಗಳಿಗೆ ಮಾತ್ರ. ಕೆಲಸದ ಸಮಯ ಬೆಳಿಗ್ಗೆ 11ರಿಂದ ರಾತ್ರಿ 8ರವರೆಗೆ. ಅಶೋಕನಗರದಲ್ಲಿ ಬೆಳಿಗ್ಗೆ 9ರಿಂದ ಸಂಜೆ 6ರವರೆಗೆ, ಪಡೀಲ್ನಲ್ಲಿ ಸಂಜೆ 6ರಿಂದ ರಾತ್ರಿ 9ರವರೆಗೆ ಪಾರ್ಟ್ ಟೈಮ್ ಮಾಡುವವರಿಗೆ. ಓಕೆ, ಅರ್ಹತೆ PUC ಅಥವಾ ಯಾವುದೇ ಪದವಿ ಅಥವಾ ಅನುಭವ ಇರುವವರು ಅಥವಾ ಹೊಸಬರು ಕೂಡ ಇಬ್ಬರು ಕೂಡ ಟ್ರೈ ಮಾಡ್ಬೋದು. ಸರ್, ನಿಮಗೆ 2 ನಂಬರ್ ಕೊಡ್ತಾ ಇದ್ದೀನಿ. ಮಂಗಳೂರಿನ ಸುರತ್ಕಲ್ಲು ಮತ್ತು ಅಶೋಕನಗರ ಮತ್ತು ಪಡೀಲ್ 3 ಕಡೆಯೂ ನಿಮಗೆ ಉದ್ಯೋಗಾವಕಾಶ ಲಭ್ಯವಿದೆ. ಸರ್, ನಂಬರ್ ನೋಟ್ ಮಾಡ್ಕೊಳ್ಳಿ. ನಂಬರು 6363272789. ಎರಡನೇ ನಂಬರು 9164722752. ಸರ್, ನಿಮಗೆ ಎರಡನೇ ಉದ್ಯೋಗ MERAKI ETHNICSನಲ್ಲಿ ಉದ್ಯೋಗಾವಕಾಶ. ಇದು MERAKI ETHNICS. ಹುದ್ದೆಗಳು ಸೇಲ್ಸ್ ಗರ್ಲ್, 1ರಿಂದ 2 ವರ್ಷ ಅನುಭವ, ಮಹಿಳಾ ಉಡುಪು ಬ್ರ್ಯಾಂಡ್. ಸೇಲ್ಸ್ ಗರ್ಲು 2 ಹುದ್ದೆಗಳು, ಹೊಸಬ್ರು ಟ್ರೈ ಮಾಡ್ಬೋದು. ಕೆಲಸದ ಸ್ಥಳ ಪ್ರೆಸಿಡಿಯಂ ಕಾಂಪ್ಲೆಕ್ಸು, ಅತ್ತಾವರ. ಸ್ಟೋರ್ ಸಮಯ ಬೆಳಿಗ್ಗೆ 10ರಿಂದ ರಾತ್ರಿ 8:30ರವರೆಗೆ. ಹತ್ತಿರದ ಸಮೀಪದ ಪ್ರದೇಶದ ಅಭ್ಯರ್ಥಿಗಳಿಗೆ ಸ್ಥಳೀಯರಿಗೆ ಆದ್ಯತೆ ಕೊಡ್ತಾ ಇದ್ದಾರೆ. ನಂಬರ್ ನೋಟ್ ಮಾಡ್ಕೊಳ್ಳಿ, 9820285637. ಹಾಗೆ ನಿಮಗೆ ಮೂರನೇ ಉದ್ಯೋಗ Sowkar Textiles and Uniformsನಲ್ಲಿ ತಕ್ಷಣವೇ ಉದ್ಯೋಗಾವಕಾಶ. ಇದು ಅಗತ್ಯವಿರುವಂಥ ಹುದ್ದೆಗಳು. ಇಲ್ಲಿ ಟೇಲರ್ಸ್ ಬೇಕು, ಹೆಲ್ಪರ್ ಬೇಕು, ಗಂಡು ಅಥವಾ ಹೆಣ್ಣು ಇಬ್ಬರು ಕೂಡ ಟ್ರೈ ಮಾಡ್ಬೋದು. ಕೆಲಸದ ಸ್ವರೂಪ ಜಾಬ್ ವರ್ಕ್ ಕೆಲಸ, ನಿರಂತರ ಕಂಟಿನ್ಯೂಸ್ ಕೆಲಸ ಲಭ್ಯ, ಯೂನಿಫಾರ್ಮ್ ಕಂಪನಿಗೆ ಸಂಬಂಧಿಸಿದ ಕೆಲಸ ಆಗಿರುತ್ತೆ. ಟೈಲರಿಂಗ್ ಅನುಭವ ಇರುವವರಿಗೆ ಆದ್ಯತೆ. ಹೆಲ್ಪರ್ಸ್ ಹುದ್ದೆಗೆ ಹೊಸಬರು ಸಹ ಟ್ರೈ ಮಾಡ್ಬೋದು. ನಿಮಗೆ 2 ನಂಬರ್ ಕೊಡ್ತಾ ಇದ್ದೀನಿ, ನಂಬರ್ ಮುಖಾಂತರ ಮಾಹಿತಿನ ಪಡೆದುಕೊಳ್ಳಿ. ಓಕೆ, 7019905650. ಎರಡನೇ ನಂಬರು 7624846720. ಸೊ ನಿಮಗೆ ನಾಲ್ಕನೇ ಉದ್ಯೋಗ ರಿಲಯನ್ಸ್ ರಿಟೇಲ್ನಲ್ಲಿ ಉದ್ಯೋಗಾವಕಾಶ. ಇದು ಕುವೆಂಪು ನಗರ. ಓಕೆ, ಹುದ್ದೆ ಕಸ್ಟಮರ್ ಸರ್ವಿಸ್ ಅಸೋಸಿಯೇಟು. ಉದ್ಯೋಗ ಪ್ರಕಾರ ಪಾರ್ಟ್ ಟೈಮ್ ಅಥವಾ ಫುಲ್ ಟೈಮು. ಅರ್ಹತೆ 10ನೇ ಅಥವಾ 12ನೇ ಅಥವಾ ಯಾವುದೇ ಪದವಿ, ಪುರುಷ ಅಭ್ಯರ್ಥಿಗಳು ಮಾತ್ರ. ಓಕೆ, ರಿಲಯನ್ಸ್ ರಿಟೇಲ್ನಲ್ಲಿ ಕೆಲಸದ ಸ್ಥಳ ಕುವೆಂಪು ನಗರ. ಸೊ ನಿಮಗೆ ನಂಬರ್ ಕೊಡ್ತಾ ಇದ್ದೀನಿ, ಹೆಚ್ಚುವರಿ ಮಾಹಿತಿನ ಪಡೆದುಕೊಳ್ಳಿ. ಓಕೆ, ನಂಬರು 8310856480. ಸರ್, ನಿಮಗೆ ಐದನೇ ಉದ್ಯೋಗ ಟೆಲಿಕಾಲಿಂಗ್ ಜಾಬು, ಮಹಿಳೆಯರಿಗೆ ಮಾತ್ರ. ಇದು ಮಹಿಳಾ ಅಭ್ಯರ್ಥಿಗಳಿಗೆ ಮಾತ್ರ. 12ನೇ ತರಗತಿ ಅಥವಾ ಯಾವುದೇ ಪದವಿ ಆದರೆ ಪರವಾಗಿಲ್ಲ. ಭಾಷೆ ಇಂಗ್ಲೀಷು, ಹಿಂದಿ, ಕನ್ನಡ. ಸಂಬಳ 15,000 ತನಕ. ಕೆಲಸದ ಸ್ಥಳ BJI KSRTC bus stand, sorry, BJI KSRTC bus stand, Mangaluru. Resume ಅಥವಾ ವಾಟ್ಸಪ್ ಮುಖಾಂತರ ಈ ನಂಬರ್ ಕೊಡ್ತಾ ಇದ್ದೀನಿ, ನಿಮ್ಮ ರಿಸ್ಯೂಮನ್ನು ಕಳಿಸ್ಕೊಳ್ಳಿ. ಓಕೆ, ನಂಬರು 7349257514. ಸರ್, ನಿಮಗೆ ಕೊನೆಯ ಉದ್ಯೋಗ ಹೈಲೈಟ್ ಲೈಟಿಂಗ್ ಸ್ಟುಡಿಯೋ ತುರ್ತು ಉದ್ಯೋಗಾವಕಾಶ. ಇದು ಕಂಕನಾಡಿ ಮಂಗಳೂರಿನಲ್ಲಿ ಹೈಲೈಟ್ ಲೈಟಿಂಗ್ ಸ್ಟುಡಿಯೋ, ಕಂಕನಾಡಿ, ಮಂಗಳೂರು. ಲಭ್ಯವಿರುವಂಥ ಹುದ್ದೆಗಳು: Sales ಸೂಪರ್ವೈಸರು ಪುರುಷರಿಗೆ, ಸೀನಿಯರ್ Sales ಎಕ್ಸಿಕ್ಯೂಟಿವ್ ಪುರುಷರಿಗೆ, Sales ಎಕ್ಸಿಕ್ಯೂಟಿವ್ ಮೇಲ್ ಅಥವಾ ಫೀಮೇಲ್ ಇಬ್ಬರು ಕೂಡ, ಮತ್ತು ಶೋರೂಮ್ Sales ಸ್ಟಾಫು ಮಹಿಳೆಯರಿಗೆ ಮಾತ್ರ. ಎಲ್ಲ ಹುದ್ದೆಗಳಿಗೆ ಅನುಭವ ಅಗತ್ಯ ಅಂತ ಹೇಳ್ತಿದ್ದಾರೆ. ಹೈಲೈಟ್ ಲೈಟಿಂಗ್ ಸ್ಟುಡಿಯೋ, ಲಿಲಿಯಾ ಆರ್ಕೇಡ್ ಕಾಂಪ್ಲೆಕ್ಸ್, ಕಂಕನಾಡಿ, ಮಂಗಳೂರು. ಸೊ ನಿಮಗೆ ಹೆಚ್ಚುವರಿ ಮಾಹಿತಿಗಾಗಿ ನಂಬರ್ ಕೊಡ್ತಾ ಇದ್ದೀನಿ, ನಂಬರ್ ನೋಟ್ ಮಾಡ್ಕೊಳ್ಳಿ: 9986869204. ಎರಡನೇ ನಂಬರು 9019286260. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಆರು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.